ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಚಿನ್ನ ಮತ್ತೆ ಏರಿಮುಖವನ್ನ ನೋಡ್ತಾ ಇದೆ. 11,950ನ ದಾಟಿ ಹೋಗ್ತಾ ಇದೆ. 22 carat gold, 24 carat gold 12,930ಗಿಂತ ಮೇಲೆ ಹೋಗ್ತಾ ಇದೆ. ಎರಡು ಕೂಡ ಏರ್ತಾನೆ ಇದೆ. ಇದು ಇನ್ನು ಎಷ್ಟು ದಿನಕ್ಕೆ ಇದೇ ರೀತಿ ರಶ್ ಆಗುತ್ತೆ ಅಂತ ಅನ್ನೋದು ಗೊತ್ತಿಲ್ಲ. 2 ತಿಂಗಳಲ್ಲಿ 9,500ರಲ್ಲಿ ಇದ್ದಿದ್ದು ಆಲ್ಮೋಸ್ಟ್ 12,000 ಹತ್ತತ್ರ ಬಂದ್ಬಿಟ್ಟಿದೆ. ಸೊ ಈ ಥರ ಒಂದೇ ಸಲ ಏರೋದು ಅಂತ ಅನ್ನೋದು ತುಂಬ ರಿಸ್ಕು. ಸೊ ಈ ಥರ ಏರುವಂಥ ಸಮಯದಲ್ಲಿ ಡೀಪ್ ಕರೆಕ್ಷನ್ನು ಮಧ್ಯದಲ್ಲಿ ಬರುತ್ತೆ. ಈ ಡೀಪ್ ಕರೆಕ್ಷನ್ ಅನ್ನೋದನ್ನ ನೀವು ಒಂದು ಬೈಯಿಂಗ್ ಆಪರ್ಚುನಿಟಿ ಆಗಿ ನೋಡಬೇಕು. ಬಟ್ ಇದು ಯಾವಾಗ ಬರುತ್ತೆ ಅನ್ನೋದನ್ನ ನಮ್ಮಿಂದ ಹೇಳೋದಕ್ಕಾಗಲ್ಲ. ಇವತ್ತೇ ಇಳಿಯತ್ತಾ, ಇಲ್ಲ ಒಂದು 10 ದಿನ ಆದ್ಮೇಲೆ ಇಳಿಯತ್ತಾ, ಇಲ್ಲ 20 ದಿನ ಆದ್ಮೇಲೆ ಇಳಿಯತ್ತಾ ಅಂದ್ರೆ ಅದು ಯಾವ ಲೆವೆಲಲ್ಲಿ ಇಳಿಯೋದಕ್ಕೆ ಶುರು ಮಾಡುತ್ತೋ ಆಗ್ಲೇ ನಾವು ಹೇಳೋದಕ್ಕಾಗತ್ತೆ. ಈ ಥರ ಶಾರ್ಪ್ ಆಗಿ ಒನ್ ಸೈಡೆಡ್ ಆಗಿ ಇರೋವಾಗ ಮಾರ್ಕೆಟಲ್ಲಿ ಒಂದು ಚಿಕ್ಕ ಕರೆಕ್ಷನ್ ಬರೋದಕ್ಕೆ ಸಾಧ್ಯತೆಗಳು ಇದೆ. ಎಸ್ಪೆಷಲಿ ಹೋದ 10 ತಿಂಗಳು ಇನ್ನರೋ ಈ ಅಕ್ಟೋಬರ್ ತಿಂಗಳು 15ನೇ ತಾರೀಕಿನವರೆಗೂ 9 ತಿಂಗಳು ಮಾರ್ಕೆಟು ಒಂದೇ ಸ್ಟ್ರೆಚ್ ಆಗಿ ಮೇಲೆ ಹೋಗಿದೆ. ಒಂದು ಮಂತ್ ಕೂಡ ನೆಗೆಟಿವ್ ಆಗಿ ಇಲ್ಲ. ಇದೆಲ್ಲ ಏನ್ ಇಂಡಿಕೇಶನ್ ಅಂತ ಅಂದ್ರೆ ಮಾರ್ಕೆಟ್ ಓವರ್ ಬಾಟ್ ರೀಜನ್ ಅಲ್ಲಿ ಇದೆ ಅಂತ. ಆದ್ರೆ ಗೋಲ್ಡು ತಿರ್ಗಾ ಸ್ವಲ್ಪ ಇಳೀತು ಅಂತಂದ್ರೆ ಈ ಚೈನೀಸ್ ಸೆಂಟ್ರಲ್ ಬ್ಯಾಂಕ್ ಅವರು ಬಂದ್ಬಿಡ್ತಾರೆ ಅನ್ನುವಂಥ ಭಯ ಕೂಡ ಇದೆ. ಅದರಿಂದ ಈ ಚೈನಾದ ಸೆಂಟ್ರಲ್ ಬ್ಯಾಂಕ್ ಏನ್ ಮಾಡ್ತಾನೆ, ಈ ರಷ್ಯಾದ ಸೆಂಟ್ರಲ್ ಬ್ಯಾಂಕ್ ಏನ್ ಮಾಡ್ತಾನೆ ಅನ್ನೋದೆಲ್ಲ ನಮ್ಗೆ ಗೊತ್ತಿಲ್ಲ. ಯಾವ ಲೆವೆಲ್ ಅಲ್ಲಿ ಅವರು ಸಪೋರ್ಟ್ ಕೊಡ್ತಾರೆ ಅನ್ನೋದು ಕೂಡ ಇದಕ್ಕೆ ಮುಂಚೆ ಬಂದಂತ ಫಾಲಲ್ಲಿ ಬೇರೆ ಸೆಂಟ್ರಲ್ ಬ್ಯಾಂಕ್ಗಳು ಇವರಿಗೆ ಸಪೋರ್ಟ್ ಕೊಡೋದಿಲ್ಲ ಗೋಲ್ಡ್ಗೆ ಅನ್ನೋ ತರಾನೇ ಇತ್ತು. ಆದ್ರೆ ಈ ಸಲ ಅಮೆರಿಕಾಗೆ ಎದುರಾಗಿ ನಿಂತಿರುವ ಎಲ್ಲ ಸೆಂಟ್ರಲ್ ಬ್ಯಾಂಕು ಗೋಲ್ಡ್ನ ಸಪೋರ್ಟ್ ಮಾಡ್ತಾರೆ. ಅದರಿಂದ ಕರೆಕ್ಷನ್ ಬಂದರೂ ಕೂಡ ಎಷ್ಟು ಡೀಪ್ ಕರೆಕ್ಷನ್ ಇರುತ್ತೆ ಅನ್ನೋದನ್ನ ನಮ್ಮಿಂದ ಹೇಳೋದಕ್ಕಾಗಲ್ಲ. ಬೆಳ್ಳಿನಲ್ಲಿ 200 ರೂಪಾಯಿಗಿಂತ ಮೇಲೇನೆ ಹೋಗ್ತಾ ಇದೆ. ಬೆಳ್ಳಿನಲ್ಲಿ ಈಗ ಒಂದೇ ಸಲ ಆರ್ಡರು ತುಂಬಾ ಜಾಸ್ತಿ ಆಗಿದೆ. ಅದರಿಂದ ಓನ್ಲಿ ಬೈಯಿಂಗ್, ನೋ ಸೆಲ್ಲಿಂಗ್. ಬೆಳ್ಳಿಯಲ್ಲಿ ಪ್ರೆಷರ್ ಬರೋದಕ್ಕೆ ಸಾಧ್ಯತೆಗಳು ತುಂಬಾ ಪ್ರಕಾಶಮಾನವಾಗಿ ಇದೆ. ಆದ್ರೆ ಬೆಳ್ಳಿನಲ್ಲಿ ಬೀಳೋದಕ್ಕೆ ಶುರು ಮಾಡಿದ್ರೆ ಬೀಳ್ತಾನೆ ಹೋಗುತ್ತೆ. ಯಾಕೆ ಅಂತಂದ್ರೆ ತಡೆದು ನಿಲ್ಸೋದಕ್ಕೆ ಒಬ್ಬ ವ್ಯಕ್ತಿ ಅಂತ ಬರೋವರೆಗೂ ಬೆಳ್ಳಿ ಬೀಳ್ತಾನೆ ಇರುತ್ತೆ. ನಿನ್ನೆ ನಾನು ಬೆಳ್ಳಿ ಒಂದು 10% ಕರೆಕ್ಟ್ ಆದ್ರೆ ಆರಿಸ್ಕೊಳ್ಳಿ ಅಂತ ಹೇಳಿದ್ದೆ. ಅದನ್ನ ಯಾರಿಗೆ ಹೇಳ್ದೆ ಅಂತಂದ್ರೆ ಯಾರು ಹೊರಗಡೆ ಬೆಳ್ಳಿನ ಸ್ಪೆಕ್ಯುಲೇಟ್ ಮಾಡ್ಬೇಕು ಅಂತ ಅನ್ಕೊಂತಾರೋ ಅವ್ರಿಗೆ ಹೇಳಿದ್ದೆ. ಸೊ ಇದನ್ನ ಅವ್ರಿಗೆ ಹೇಳಿದ್ದೆ ಅನ್ನೋದನ್ನ ಬಿಟ್ರೆ ನಾನು ನಿಮ್ಗೆ ಬೆಳ್ಳಿನ ತಗೊಳ್ಳಿ ಅಂತ ಕಾಲ್ ಕೊಟ್ಟಿಲ್ಲ. ಅಂದ್ಗೂ ಬೆಳ್ಳಿನ ಈಗ ಸದ್ಯಕ್ಕೆ ತಗೊಂಡಿಲ್ಲ. ನಿಯರ್ಲಿ 2 ವರ್ಷದಿಂದ ನಾನು ಬೆಳ್ಳಿನ ತಗೊಂಡಿಲ್ಲ, ತಗೊಳಕ್ ಹೋಗೋದು ಇಲ್ಲ. ಬೆಳ್ಳಿ ಕರೆನ್ಸಿ ಅಲ್ಲ, ಬೆಳ್ಳಿ ಓನ್ಲಿ ಪ್ಯೂರ್ಲಿ ಸ್ಪೆಕ್ಯುಲೇಟಿವ್ ಮೆಟಲ್. ಈಗ ಸೋಲಾರ್ ಇಂಡಸ್ಟ್ರೀಸ್, EV ಎಲ್ಲದಕ್ಕೂ ಬೆಳ್ಳಿ ಬೇಕಾಗುತ್ತೆ. ಅದರಿಂದ ಬೆಳ್ಳಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಾಗ ಟೆಕ್ನಿಕಲ್ ಆಗಿ ಒಂದು 10% ಕರೆಕ್ಷನ್ ಇರುತ್ತೆ. ಯಾರು ಬೆಳ್ಳಿಯಲ್ಲಿ ಇದ್ದಿರೋ ಆರಿಸ್ಕೊಳ್ಳಿ ಅಂತ ಹೇಳ್ದೆ ಅನ್ನೋದನ್ನ ಬಿಟ್ಟು ಬೆಳ್ಳಿ ಸೂಪರ್ ಆಗಿರುತ್ತೆ. ಫಸ್ಟ್ ಇದನ್ನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಬೆಳ್ಳಿನ ಕನ್ಸಿಡರ್ ಮಾಡಿ ಅಂತ ಹೇಳಿಲ್ಲ. ಅದಾದ್ಮೇಲೆ ಈ ಬೆಳ್ಳಿ ಚಿನ್ನ ಇದು ಎರಡರ ಬಗ್ಗೆನೂ ಒಂದು ವಿಷಯನ ಹೇಳ್ಬಿಡ್ತೀನಿ. ಬೆಳ್ಳಿ ಆಗ್ಲಿ ಚಿನ್ನ ಆಗ್ಲಿ ಒಂದು 10-20 ವರ್ಷಕ್ಕೆ ಅದನ್ನ ಇಟ್ಕೋತೀರಾ ಅನ್ನೋ ತರ ಇದ್ರೇನೆ ಆಗ ಮಾತ್ರ ನೀವು ಇರೋದಕ್ಕಾಗತ್ತೆ. ಚಿನ್ನದಲ್ಲಿ 20 ವರ್ಷದಲ್ಲಿ ಪ್ರೆಷರ್ ಬಂದ್ರೂ ಕೂಡ ಬ್ಯಾಂಕಲ್ಲಿ ಇಟ್ಬಿಟ್ಟು ದುಡ್ಡನ್ನ ತಗೊಂಡ್ ಬಿಡ್ಬೋದು. ಬೆಳ್ಳಿನ ಇಟ್ಕೊಂಡು ಏನೂ ಮಾಡೋದಕ್ಕಾಗೋದಿಲ್ಲ. ಏನಾದ್ರೂ ಒಂದು ಅವಸರ ಅಂದ್ರೆ ಅದನ್ನ ದುಡ್ಡಾಗಿ ಬದಲಾಯಿಸೋದಕ್ಕಾಗಲ್ಲ. ಮಾರೋದಕ್ಕೆ ಅಂತ ಹೋದ್ರಿ ಅಂತಂದ್ರೆ ಬೆಳ್ಳಿ ಬೆಲೆನ ತುಂಬಾ ಕಡಿಮೆಗೆ ಕೇಳ್ತಾರೆ. ಬೆಳ್ಳಿ ಮೇಲೆ ಈ ಮೇಕಿಂಗ್ ಚಾರ್ಜಸ್, ಕೂಲಿ ಇವೆಲ್ಲ ಜಾಸ್ತಿ. ಯಾವ ಬ್ಯಾಂಕಲ್ಲೂ ದುಡ್ಡು ಕೊಡೋದಿಲ್ಲ. ನೀವು ಮಾರ್ವಾಡಿ ಅಂಗಡಿಗಳಿಗೆ ಹೋಗ್ಬೇಕಾಗತ್ತೆ. ಮಾರ್ವಾಡಿ ಅಂಗಡಿಯವನು 50% ಕೂಡ ಕೊಡೋದಿಲ್ಲ. ರೇಟ್ ತುಂಬಾ ವೊಲಟೈಲ್ ಆಗಿರುತ್ತೆ. ಅದರಿಂದ ನಿಮ್ಗೆ ಬೇಡವೇ ಬೇಡ. ಈ ಲೋನ್ ಕೂಡ ಹೇಳಕ್ಕಾಗದೇ ಇರುವಂತ ಫಂಡ್ಸ್ನೇ ನೀವು ಬೆಳ್ಳಿನಲ್ಲಿ ಹಾಕ್ಬೇಕಾಗತ್ತೆ. ಟಿಪಿಕಲ್ ಆಗಿ ನಿನ್ನೆ ಒಬ್ಬ ಫ್ರೆಂಡ್ ಹತ್ರ ನಾನು ಹೇಳ್ತಾ ಇದ್ದೆ, ನಿಮ್ಮ ಮೊಮ್ಮಗಳ ಮದುವೆಗೆ ಬೇಕಾದ್ರೆ ನೀವು ಬೆಳ್ಳಿಯನ್ನ ಸೇರ್ಸಂದ್ರೆ ಅಷ್ಟು ಬೇಡದೇ ಇರುವಂತ ದುಡ್ಡನ್ನ ಮಾತ್ರ ನೀವು ಬೆಳ್ಳಿನಲ್ಲಿ ಹಾಕೋದಕ್ಕಾಗತ್ತೆ. ಬೆಳ್ಳಿಯಲ್ಲಿ ನಾನು ಇನ್ವೆಸ್ಟ್ ಮಾಡಿಲ್ಲ. ಬೆಳ್ಳಿಯಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಏನಾದ್ರೂ ಹಾಕ್ಬಿಟ್ಟು ಸಿಕ್ಕಾಕೋಬೇಡಿ. 2-3 ಸಲ ಬೆಳ್ಳಿ ರೂಪಾಯಿಯಲ್ಲೇ ಭಯಂಕರವಾಗಿ ಕರೆಕ್ಟ್ ಆಗಿವೆ. ಗೋಲ್ಡ್ ಡಾಲರ್ ಅಲ್ಲಿ ಕರೆಕ್ಟ್ ಆದ್ರೂ ಕೂಡ ರೂಪಾಯಿಯಲ್ಲಿ ದೊಡ್ಡದಾಗಿ ಕರೆಕ್ಟ್ ಆಗೋದಿಲ್ಲ. ಅದರಿಂದ ಕ್ಲಿಯರ್ ಆಗಿ ನಾನು ಹೇಳ್ತಾ ಇದ್ದೀನಿ, ಬೆಳ್ಳಿನೇ ಬೇರೆ ಚಿನ್ನನೇ ಬೇರೆ, ಎರಡನ್ನೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಚಿನ್ನ 4200ಕ್ಕಿಂತ ಮೇಲೆ ಟ್ರೇಡ್ ಆಗ್ತಾ ಇದೆ. ನಿನ್ನೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದೇ ಡಾಲರ್ ಆಗೇ ಮಾರಿ 1 ರೂಪಾಯಿನ ಏರ್ಸಿದ್ದಾರೆ. ಇದು ಎಷ್ಟು ದಿನ ಸಸ್ಟೈನ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇಂಡಿಯಾದ ಟ್ರೇಡ್ ಡಿಫಿಸಿಟ್, ಟೋಟಲ್ ಆಗಿ ನಾವು ಎಕ್ಸ್ಪೋರ್ಟ್ ಮಾಡುವಂಥದ್ದು, ಟೋಟಲ್ ಆಗಿ ನಾವು ಇಂಪೋರ್ಟ್ ಮಾಡುವಂಥದ್ದು, ಇದೆರಡರ ಮಧ್ಯೆ ಗ್ಯಾಪ್ ತುಂಬಾ ದೊಡ್ಡದಾಗಿತ್ತು. ಸೊ ಹೋದ ವರ್ಷಕ್ಕಿಂತ ಈ ವರ್ಷಕ್ಕೆ ಈ ಗ್ಯಾಪು ತುಂಬಾ ಜಾಸ್ತಿ ಆಗಿದೆ. ನಮ್ಮ ಊರಲ್ಲಿ ಈ ಡಾಲರ್ನ ಕೊರತೆ ಇದೆ. ಹೊರದೇಶದಿಂದ ಡಾಲರ್ನ ಇಂಪೋರ್ಟ್ ಮಾಡ್ಕೋತಾನೆ ಇದ್ದೀವಿ, ಹೊರದೇಶದಿಂದ ಕ್ಯಾಪಿಟಲ್ನು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಈ ತರ ಸಮಯದಲ್ಲಿ RBI ಡಾಲರ್ನ ಮಾರಿರುವಂಥದ್ದು ರುಪಿನ ಸ್ಟೆಬಿಲೈಸ್ ಮಾಡೋದಕ್ಕೋಸ್ಕರ. ನಿಮ್ಮ ಸಾಫ್ಟ್ವೇರೇ ಆಗಲಿ, ತಿರುಪೂರ್, ಆಂಬೂರ್, ವಾಣಿಯಂಬಾಡಿ ಈ ಥರ ಊರ್ಗಳಿಂದೆಲ್ಲ ಎಕ್ಸ್ಪೋರ್ಟ್ ಮಾಡುವಂಥವರಿಗೆ ಪ್ರಾಬ್ಲಮ್. ಆದರೆ RBI ನಿನ್ನೆ ಮಾರಿದ್ದಾರೆ. ಇದರಿಂದ ಕೂಡ ಪ್ರೆಷರ್ ಅನ್ನೋದು ಜಾಸ್ತಿ ಆಗತ್ತೆ. ಇದೇನೇ ಫಸ್ಟ್ ನ್ಯೂಸು ಬೆಳ್ಳಿಯ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಬೆಳ್ಳಿ ಇನ್ ಮಾರ್ಕೆಟಲ್ಲಿ ಶಾರ್ಟ್ ಸಪ್ಲೈನಲ್ಲಿ ಇದೆ. ಜನರು ಬೆಳ್ಳಿಗೆ ಅಗೇನ್ಸ್ಟ್ ಆಗಿ ಆರ್ಡರ್ ತಗೋತಾ ಇದ್ದಾನೆ ಅನ್ನೋದ್ರ ಬಿಟ್ರೆ ಸೇಲ್ಸ್ ಅನ್ನೋದು ಇಲ್ಲ. ಬೆಳ್ಳಿ ಇಲ್ಲ ಅಂತ ನಿನ್ನೆ ಹೇಳಿದ್ದಾರೆ. ಬೆಳ್ಳಿಯ ಶಾರ್ಟ್ ಸಪ್ಲೈ ತೊಂದರೆ ಕೊಡ್ತಾ ಇದೆ ಮಾರ್ಕೆಟ್ಗೆ. ಮದ್ರಾಸಲ್ಲೂ ತಮಿಳ್ನಾಡಲ್ಲೂ ಬೆಳ್ಳಿಯ ಬೆಲೆ ತುಂಬಾ ಜಾಸ್ತಿ. ಮದ್ರಾಸ್ಗೂ ಬಾಂಬೆಗೇನೆ ಡಿಫ್ರೆನ್ಸ್ ಅನ್ನೋದು ಇದೆ. ಅದರಿಂದ.
ಬೆಳ್ಳಿನ ನೋಡಿ ಕೈ ಇಡಿ. ಬೆಳ್ಳಿನಲ್ಲಿ ಅವಸರ ಪಟ್ಟು ಕೈ ಇಟ್ರಿ ಅಂತ ಅಂದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದಾದ್ಮೇಲೆ ಈಗ ಮುಂದಿನ ಸುದ್ದಿ, ಗೋಲ್ಡ್ ಲೋನ್ ಕಂಪನಿಗಳೆಲ್ಲ ಬೆಲೆ ಏರ್ತಾ ಇದೆ. ಇಂಡಿಯಾ ಇನ್ಫೋಲೈನ್ ಬೆಲೆ 5% ಏರಿದೆ. ಮಲಪ್ಪುರಮು ಮುತ್ತೂಟ್ ಬೆಲೆನೂ 2% ಏರಿದೆ. ಇತಿಹಾಸದಲ್ಲೇ ಇಲ್ಲದೆ ಇರುವಂತ ಲೆವೆಲ್ಗೆ ಹೋಗ್ತಾ ಇದೆ. ನಾನು ಹೇಳಿದ ತರ ಇವರಿಗೆ ಇರುವಂತ ಗೋಲ್ಡ್ನ ಇಟ್ಕೊಂಡೇ ಜಾಸ್ತಿ ಲೋನ್ ಕೊಡೋದಕ್ಕೆ ಆಗತ್ತೆ. ಅದರಿಂದ ಲೋನ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಎಲ್ಲ ಗೋಲ್ಡ್ ಫೈನಾನ್ಸು ಚೆನ್ನಾಗಿದ್ದಾರೆ. ಗೋಲ್ಡ್ ಫೈನಾನ್ಸ್ಗೋಸ್ಕರ ಇನ್ವೆಸ್ಟ್ ಮಾಡಿ ದುಡ್ಡು ಮಾಡ್ಕೋತಾ ಇದ್ದೀವಿ ನಾವು. ಈ ಗೋಲ್ಡ್ಗೆ ಈ ಪ್ರೈವೇಟ್ ಸೆಕ್ಟರ್ ಬ್ಯಾಂಕು ಯಾರು ಈಗ ಗೋಲ್ಡ್ ಲೋನ್ನ ಕೊಡ್ತಾರೋ ಅವ್ರನ್ನ ಕನ್ಸಿಡರ್ ಮಾಡಿದ್ದೀವಿ. ಆರ್ಡರು ಕರೆಕ್ಟಾಗಿದೆ, ನಾವು ಕರೆಕ್ಟಾಗಿದ್ದೀವಿ. ಸಿಲ್ವರ್ ಸೇಲ್ಸು ಝವೇರಿ ಬಜಾರಲ್ಲೇ ಪಾಸ್ ಆಗೋಯ್ತು ನಿನ್ನೆ ಅಂತ ಹೇಳ್ತಾ ಇದ್ದಾರೆ. ಝವೇರಿ ಬಜಾರ್ ಅಂತ ಅನ್ನೋದು ಈ ಪ್ರಪಂಚದಲ್ಲಿ, ಏಷ್ಯಾದಲ್ಲೇ ಇರುವಂಥ ದೊಡ್ಡ ಗೋಲ್ಡ್ ಮಾರ್ಕೆಟ್. ಜನಗಳು ಬೆಳ್ಳಿನ ಮುಚ್ಚಿಡ್ತಾ ಇದ್ದಾರೆ, ಟ್ರೇಡರು ಬೆಳ್ಳಿನ ಮುಚ್ಚಿಡ್ತಾ ಇದ್ದಾರೆ. ಅದರಿಂದ ಓಪನ್ ಮಾರ್ಕೆಟಲ್ಲಿ ಯೂಸ್ಗೆ ಕೂಡ ಬೆಳ್ಳಿನ ತಗೊಳ್ಳೋದಕ್ಕೆ ಆಗಲಿಲ್ಲ. ಕೇರ್ಫುಲ್ ಆಗಿರಿ. ಟಾಟಾ ಕಮ್ಯುನಿಕೇಷನ್ಸ್ ರಿಸಲ್ಟ್ ಕೂಡ ಮೋಸವಾಗಿತ್ತು, 27% ಇಳಿದಿದೆ. ಹೋದ ತಿಂಗಳು ನಾವು 2.5 ಬಿಲಿಯನ್ ಯೂರೋ ರಷ್ಯನ್ ಆಯಿಲ್ನ ತಗೊಂಡಿದ್ದೀವಿ. ಟ್ರಂಪ್ ಭಾಗವತರು ನಿನ್ನೆ ಏನು ಅನೌನ್ಸ್ ಮಾಡಿದ್ದಾರೆ ಅಂದರೆ, "Modi is my friend." ನನಗೆ ಅವರು ಪರ್ಸ್ನಲ್ ಆಗಿ ಹೇಳಿದ್ದಾರೆ ರಷ್ಯನ್ ಆಯಿಲ್ನ ನಿಲ್ಲಿಸ್ಬಿಡ್ತೀನಿ ಅಂತ. ದಡಾರಂತ ನಿಲ್ಸೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಟೈಮ್ ಕೊಟ್ರಿ ಅಂತ ಅಂದ್ರೆ ನಿಲ್ಲಿಸ್ತೀನಿ ಅಂತ. ಈ ತರ ಮೋದಿ ಹೇಳಿದ್ರಿಂದ ನಾನು ಇನ್ನೂ ಟೈಮ್ ಕೊಡೋದಕ್ಕೆ ಅದುವರೆಗೂ ಟ್ಯಾರಿಫ್ ಇರತ್ತೆ, ಆದ್ರೆ ರಷ್ಯನ್ ಆಯಿಲ್ನ ನಿಲ್ಲಿಸ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಟ್ರಂಪ್ ಅವರು ಹೇಳಿದ್ದಾರೆ. ಅದಾದ ಮೇಲೆ ಆಯಿಲ್ನ ನಾನು ಅಮೇರಿಕಾದಿಂದಲೇ ತಗೋತೀನಿ ಅಂತ ಮೋದಿ ಅವರು ಹೇಳಿರೋದಾಗಿ ಟ್ರಂಪ್ ಹೇಳ್ತಾ ಇದ್ದಾರೆ. 15 ಬಿಲಿಯನ್ ಡಾಲರ್ಗೆ ಆಯಿಲ್ನ ತಗೋತೀವಿ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಮಾತು ಕೊಟ್ಟಿದ್ದಾರೆ ಅಂತ ನ್ಯೂಸು ಹೇಳ್ತಾ ಇದೆ. ಟಾಟಾ ಕಮ್ಯುನಿಕೇಶನ್ ನಾನು ಹೇಳಿದ ತರಾನೇ ಪ್ರಾಫಿಟ್ 27% ಡೌನ್, ಎಲ್ಲ ಪ್ರಾಫಿಟ್ಗೂ ಏಟು ಬಿದ್ದಿದೆ. ಅದೇ ತರ ಟಾಟಾ ಮೋಟಾರ್ಸ್ ಅಲ್ಲಿ ಇವಿ ಬಸ್ ಮಾರೋದ್ರಲ್ಲಿ ಕಷ್ಟ ಇದೆ. ಯಾಕೆ ಅಂತಂದ್ರೆ ರೇರ್ ಅರ್ತ್ ಮೆಟಲ್ಸ್ನ ಅವರಿಂದ ಸಪ್ಲೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಅವರಿಗೆ ರೇರ್ ಅರ್ತ್ ಮೆಟಲ್ಸ್ ಬಂದ್ರೇನೆ ಬಸ್ಸಸ್ನ ಮಾಡೋದಕ್ಕೆ ಆಗುತ್ತೆ. ಅದರಿಂದ ಟಾಟಾ ಮೋಟಾರ್ಸ್ ಅಲ್ಲಿ ಆ ಪ್ರಾಬ್ಲಮ್ಮು ಇದೆ. Axis finance upper layer financial ಕಂಪನಿಯಾಗಿ 2 ವರ್ಷದಲ್ಲಿ ಆಗ್ಬಿಡತ್ತೆ. ಅದರಿಂದ IPO ಹಾಕೋದನ್ನ ಬಿಟ್ರೆ ಬೇರೆ ದಾರಿ ಇಲ್ಲ ಅವರು ಹೇಳಿದ್ದಾರೆ. HDFC life insurance 2% ಅಷ್ಟೇ ಲಾಭ ಏರಿದೆ. ಅದು ಪ್ರೀಮಿಯಂ ಕಲೆಕ್ಷನ್ನು ಏರಿದೆ. ಈ HDFCಯ ಫೈನಾನ್ಷಿಯಲ್ ಸರ್ವಿಸ್ ಅವರದ್ದು ಪ್ರಾಫಿಟ್ಟು 3% ಅಪ್ಪು, ಪ್ರೀಮಿಯಮ್ಮು 13%. ವೇದಾಂತಾಗೆ CCI approval ಸಿಕ್ಕಿದೆ ಜಯಪ್ರಕಾಶ್ ಅಸೋಸಿಯೇಟ್ಸ್ನ ಫುಲ್ ದುಡ್ಡು ಕೊಟ್ಟು ತಗೊಳ್ಳೋದಕ್ಕೆ. IRFC ಏನು ಹೇಳ್ತಾರೆ ಅಂದರೆ ಪ್ರಾಫಿಟ್ಸು 10% ಏರಿದೆ ಅಂತ. ಇದು ಮೊನಾಪಲಿ ದುಡ್ಡು.
ಇದು ಮೊನಾಪಲಿ ಪ್ರಾಡಕ್ಟ್ ಇರುವಂಥ ದುಡ್ಡು, ಅದರಿಂದ ಏರೇ ಏರುತ್ತೆ. ಅದಾದ ಮೇಲೆ ಜ್ಯುವೆಲರ್ಸು ಗೋಲ್ಡ್ನ ಮಾರೋದು ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೌತಲ್ಲಿ 22 ಕ್ಯಾರೆಟ್ ಗೋಲ್ಡೇ ಮಾರ್ತಾ ಇದೆ, ಬೇರೆ ಯಾವುದು ಮಾರ್ತಾ ಇಲ್ಲ. ಈಗ 18 ಕ್ಯಾರೆಟ್ ಚಿನ್ನನೇ 9,000ವನ್ನ ದಾಟಿಬಿಟ್ಟಿದೆ. ಇವು GST, making charges, wastage ಇದೆಲ್ಲ ಸೇರಿಸಿದ್ವಿ ಅಂತಂದ್ರೆ 18 ಕ್ಯಾರೆಟ್ ಗೋಲ್ಡೇನೆ 10,000ವನ್ನ ದಾಟಿಬಿಡುತ್ತೆ. ಇನ್ನ ಮಾರೋದಕ್ಕೆ ಕಷ್ಟ ಪಡ್ತಾ ಇದ್ದಾರೆ. ಬಿಹಾರ್, ರಾಜಸ್ಥಾನ್, UP ಈ ತರ ಊರುಗಳಲ್ಲೆಲ್ಲ ಜನಗಳು 18 ಕ್ಯಾರೆಟ್ ಗೋಲ್ಡ್ ಈ ಸ್ಟಡ್ಡೆಡ್ ಜ್ಯುವೆಲ್ರೀಸ್ನ ತಗೊಳ್ಳೋದಕ್ಕೆ ತಯಾರಾಗಿದ್ದಾರೆ. ತಮಿಳ್ನಾಡಲ್ಲಿ, ಕೇರಳದಲ್ಲಿ ಇಲ್ಲೆಲ್ಲ ತಗೊಳ್ಳಲ್ಲ. ತಮಿಳ್ನಾಡು, ಕೇರಳನೇ ಮ್ಯಾಕ್ಸಿಮಮ್ ಜ್ಯುವೆಲ್ರಿಗಾಗಿ ಇರುವಂಥ ಊರುಗಳು, ಕನ್ಸಂಪ್ಷನ್ ಇರುವಂಥ ಊರು ಜಾಸ್ತಿ. ತಮಿಳ್ನಾಡು, ಕೇರಳ, ಆಂಧ್ರ ಕೂಡ ನೀವು ಸೇರಿಸ್ಕೋಬಹುದು. ಇಲ್ಲೆಲ್ಲ 18 ಕ್ಯಾರೆಟ್ ಗೋಲ್ಡ್ನ ತಗೊಳ್ಳೋದಕ್ಕೆ ರೆಡಿಯಾಗಿಲ್ಲ. ಟೈಟನ್ನು ಮಿಯಾ ಮಿಯಾ ಬೈ ಟೈಟನ್ ಅಂತ ಶುರು ಮಾಡಿ ಅದರ ಮೂಲಕ 18, 14 ಕ್ಯಾರೆಟ್ ಗೋಲ್ಡ್ನ ಮಾರ್ತಾ ಇದ್ದಾರೆ. ಕ್ಯಾರೆಟ್ ಲೈನ್ ಮುಖಾಂತರನೂ ಮಾರ್ತಾ ಇದ್ದಾರೆ. ಅದರಿಂದ ಈಗ ನಾನು ಹೇಳುತ್ತರ ಜ್ಯುವೆಲರ್ಸು 18, 16 ಅಂತ ಮಾರೋದಕ್ಕೆ ಹೋಗ್ತಾರೆ. 22 carat gold out of reach ಅಂತ ಈ ಜನಗಳು ಅದನ್ನ ತಗೊಳ್ಳೋದಿಲ್ಲ ಅಂತ ಅವರಿಗೆ ಗೊತ್ತು. ಅದರಿಂದ ಓವರ್ ಆಲ್ ಆಗಿ ಜ್ಯುವೆಲ್ರಿ ಮಾರ್ಕೆಟ್ ಕೂಡ ಪ್ರೆಷರ್ ಅಲ್ಲೇ ಇದೆ. ಇದು ಏರ್ತಾ ಇರುವಂತ ಬೆಲೆ ಏರ್ತಾ ಇರುವಂತದ್ದು ನಿಮಗೆ ಸಂತೋಷವನ್ನ ಕೊಟ್ಟರು ಕೂಡ ಜ್ಯುವೆಲರ್ಸ್ಗೂ ಬೇರೆಯವರಿಗೂ ಅದು ಕಷ್ಟವನ್ನೇ ಕೊಡ್ತಾ ಇದೆ. ಪ್ಲಸ್ ಸ್ಟ್ರೆಸ್ ಲೆವೆಲ್ಲು ಜಾಸ್ತಿ ಆಗಿದೆ ಮಾರ್ಕೆಟಲ್ಲಿ. ಓವರ್ ಆಲ್ ಆಗಿ ನೋಡಿದ್ರಿ ಅಂತ ಅಂದ್ರೆ ಮಾರ್ಕೆಟಲ್ಲಿ ಅರ್ನಿಂಗ್ಸು ಚೆನ್ನಾಗಿಲ್ಲ. ಮಾರ್ಕೆಟು ಲಿಕ್ವಿಡಿಟಿನೂ ಬಬಲಲ್ಲೇ ಹೋಗ್ತಾ ಇದೆ ಮೇಲೆ. ಅಮೆರಿಕಾದಲ್ಲಿ AI ಬೂಮಿಂದ ಅದು ಹೋಗ್ತಾ ಇದೆ. ಇಂಡಿಯಾದಲ್ಲಿ TCS AI ಅಂತ ಹೆಸರನ್ನ ಯೂಸ್ ಮಾಡಿದ್ರು ಕೂಡ ಸೇಲ್ಸ್ ವ್ಯಾಲ್ಯೂ ತುಂಬಾ ಏರಿಲ್ಲ. ಅದರಿಂದ ನೋಡಿ, ತಾಳ್ಮೆಯಿಂದ ಇದ್ದು ನಾವು ಹೇಳುವಂತ ಚೀಪ್ ಸ್ಟಾಕ್ಸ್ನ ಕನ್ಸಿಡರ್ ಮಾಡಿ, ಬೇರೆದನ್ನ ಮಾಡಬೇಡಿ. ITC ಇನ್ನೂ ಕಡಿಮೆ ಆಗಿದೆ, 199ಕ್ಕಿಂತ ಕೆಳಗಡೆ ಹೋಗಿದೆ. ಆಗಾಗ ಸಾಧ್ಯ ಆದ್ರೆ ಟಿಫನ್ ಕಾಫಿ ರೇಂಜಲ್ಲಿ ಕನ್ಸಿಡರ್ ಮಾಡಿ. ಧನ್ಯವಾದಗಳು.